ಅನಂತಾಹ ಹುತಭುಗ್ಭೋಕ್ತ ಸುಖದಾಹ ನೈಕಜಾಹ ಅಗ್ರಜಾಹ ಅನಿರ್ವಿಣ್ಣಾಹ ಸದಾಮರ್ಷಿ ಲೋಕಾಧಿಷ್ಠಾನಂ ಅದ್ಭುತಃ ಅಂತ ಈ ಕಿಷ್ಕಿಂಧಾಕಾಂಡದ ಸಾರವನ್ನು ಸಂಗ್ರಹಿಸಿದ್ದಾರೆ. ಅದ್ಭುತ ಅಂತ ವೇದವ್ಯಾಸ ದೇವರು ಹೇಳ್ತಾರೆ. ಯಾಕೆಂದರೆ ಇದು ಅದ್ಭುತ, ಯಾಕೆಂದರೆ ಭಗವಂತನ ಮಹಿಮೆಯನ್ನು ಅದ್ಭುತವಾಗಿ ವಿವರಿಸ್ತದೆ ಅಂತ ನಾವು ನಿನ್ನೆ ನೋಡಿದ್ದೇವೆ. ಎರಡು ರೀತಿಯಾದ ಘಟನೆ ರಾಮದೇವರದ್ದು. ಒಂದು, ದುಂದುಬಿಯ ಶರೀರವನ್ನು ದೂರಕ್ಕೆ ಬಿಸಾಡಿ ಅಲ್ಲಿಂದ ಮತ್ತೆ ರಸಾತಳಕ್ಕೆ ಹೋಗಿ ಅಲ್ಲಿರ್ತಕ್ಕಂತಹ ದಾನವರನ್ನು ಸಂಹಾರ ಮಾಡಿದ್ದು ಸಾಮಾನ್ಯ ಸಂಗತಿ ಏನೂ ಅಲ್ಲ, ಅದ್ಭುತವಾದ್ದು ಅಂತ ದೇವತೆಗಳು ಸಂತೋಷಪಟ್ಟಿದ್ದಾರೆ. ಇನ್ನೊಂದು, 7 ಸಾಲು ಮರಗಳನ್ನು ಒಂದೇ ಬಾಣದಿಂದ ಕತ್ತರಿಸಿ ಕೆಳಗೆ ಹಾಕಿದ್ದಾನೆ. ಇದು ಒಂದು ಅದ್ಭುತ ಅಂತ ನಾವು ರಾಮದೇವರಲ್ಲಿ ಹೇಳಬೇಕಾದ್ದು ಇಷ್ಟು. 7 ವರ್ತುಲಾಕಾರದ ಮರಗಳು ಅಂತ, ಅದರಲ್ಲಿ ದೈತ್ಯರು ಕೂತಿದ್ದಾರೆ ತಪಸ್ಸು ಮಾಡಲಿಕ್ಕೆ, ಅವರನ್ನು ಸಂಹಾರ ಮಾಡಿದ, ಇದೆಲ್ಲ ಚಿಂತನೆಗಳು. ಅದರ ಜೊತೆಗೆ ನಾವು ಮಾಡಬೇಕಾದ ಚಿಂತನೆ, ನಮ್ಮಲ್ಲಿ 7 ಸಾಲು ಮರಗಳಿವೆ, ನಮ್ಮ ಜೀವನವನ್ನು ಸುತ್ತುವರಿದ 7 ಸಾಲು ಮರಗಳಿವೆ. ಅದು ಯಾವುದು ಅಂತಂದರೆ 7 ಆವರಣಗಳು. ಒಂದು ಮರದ ಸ್ವಭಾವ ಏನು ಅಂದರೆ, ಕತ್ತರಿಸಿದರೆ ಅದು ಮತ್ತೆ ಮೇಲಕ್ಕೆ ಅಂಕುರ ಒಡೆದು ಮರವಾಗಿ ಬರ್ತದೆ. ಎಷ್ಟೇ ಕತ್ತರಿಸಿ ಮತ್ತೆ ಅದು ಅಂಕುರ ಒಡೆದು ಮೇಲಕ್ಕೆ ಬರ್ತದೆ. ನಮ್ಮ ಹಿರಿಯರೆಲ್ಲ ಈ ಮರವನ್ನು ನಮ್ಮ ಶರೀರಕ್ಕೆ ಹೋಲಿಸಿದ್ದಾರೆ. ಈ ಶರೀರನೂ ಹಾಗೇನೆ, ಇದು ಎಷ್ಟು ಕತ್ತರಿಸಿದರೂ ಮತ್ತೆ ಹುಟ್ಟಿ ಬರ್ತದೆ, ಮತ್ತೆ ಹುಟ್ಟಿ ಬರ್ತದೆ ಅಂತ. ಇದರಲ್ಲಿ 7 ಮರಗಳಿವೆ. ಇದರಲ್ಲಿ ಯಾವುದು 7 ಮರ ಅಂತಂದರೆ ತ್ವಕ್, ಚರ್ಮ, ಮಾಂಸ, ರುಧಿರ, ಅಸ್ಥಿ, ಮಜ್ಜ, ಸ್ನಾಯು ಅಂತ. ತ್ವಕ್ ಮತ್ತು ಚರ್ಮ ಅಂತ 2 ಅಂಶಗಳು. ನಾವು ಸಾಮಾನ್ಯವಾಗಿ ಸ್ಕಿನ್ ಅಷ್ಟೇ ಹೇಳ್ತೇವೆ. ನಮ್ಮ ಶಾಸ್ತ್ರ ಎರಡನ್ನು ಪ್ರತ್ಯೇಕ ಪ್ರತ್ಯೇಕವಾಗಿ ವಿಂಗಡಣೆ ಮಾಡ್ತದೆ. ತ್ವಕ್ ಬೇರೆ, ಚರ್ಮ ಬೇರೆ ಅಂತ. ಏನೋ ಒಂದು ಗಾಯ ಆಯಿತು ಅಂತ ಇಟ್ಟುಕೊಳ್ಳಿ, ಹೊರಗಿನ ಸಿಪ್ಪೆ ಹೋಗ್ತದೆ, ಆದರೆ ಪುನಃ ಅದು ಬಂದು ಬರ್ತದೆ, ತ್ವಕ್ಕಾಯಿತು. ಒಳಗೊಂದು ಚರ್ಮ ಬೇರೆಯೇ ಇರ್ತದೆ, ಆ ಚರ್ಮನೂ ಕಿತ್ತೋಗ್ತದೆ ಕೆಲವು ಸಲ ಆಕ್ಸಿಡೆಂಟ್ ಆದಾಗ. ತ್ವಕ್ಕು ಬೇರೆ, ಚರ್ಮ ಬೇರೆ, ಎರಡೂ ಆವರಣಗಳು. ಭಗವಂತ ಈ ಒಳಗಿಟ್ಟ ವಸ್ತುವನ್ನು ರಕ್ಷಣೆ ಮಾಡಲಿಕ್ಕೆ ಭಗವಂತ ಎಷ್ಟು ಚೀಲಗಳನ್ನು ಇಟ್ಟಿದ್ದಾನೆ ಅಂತ ನಾವು ಚಿಂತನೆ ಮಾಡಿದರೆ ಅದು ಅದ್ಭುತ ಅಂತ. ತ್ವಕ್ ಮತ್ತು ಚರ್ಮ ಅಂತ. ಅದರ ಒಳಗೆ 2 ಅಂಶಗಳು ನಮಗೆ ಗೊತ್ತಿದ್ದದ್ದೇ, ಮಾಂಸ ಮತ್ತು ರುಧಿರ ಅಂತ. ರುಧಿರ ಅಂದರೆ ರಕ್ತ. ಎರಡು ಅದರ ಒಳಗೆ, ಅಂದರೆ 4 ಆವರಣಗಳು. ಅದರ ಒಳಗೆ ಅಸ್ಥಿ, ಮಜ್ಜ, ಸ್ನಾಯು ಅಂತ.
ಮಜ್ಜ ಅಂತಂದರೆ ಈ ಫ್ಯಾಟ್ ಅಂತ ಹೇಳ್ತೇವೆ ನೋಡಿ, ದೇಹದಲ್ಲಿರ್ತಕ್ಕಂತಹ ತೂಕಗಳು ಮಜ್ಜ ಅಂತ. ಮಜ್ಜ ಅಂದರೆ ತುಂಬ ವಜ್ಜ ಅಂತ ಹೇಳ್ತೇವೆ ನೋಡಿ, ಭಾರ ಅಂತ ಅರ್ಥ ಅದು. ಇನ್ನೊಂದು ಸ್ನಾಯು ಅಂತ. ಸ್ನಾಯು ಅಂದರೆ ಧಾತು, ಅಂದರೆ ದೇಹದಲ್ಲಿರ್ತಕ್ಕಂತಹ ತಾಕತ್ತು. ಫ್ಯಾಟ್ ಬೇರೆ, ತಾಕತ್ತು ಬೇರೆ. ಸ್ನಾಯು ಅಂತ ದಪ್ಪ ಇರ್ತಾರೆ, ಏಳಲಿಕ್ಕೆ ಕೂಡುವುದಿಲ್ಲ, ಅವನು ಎತ್ತಿ ಇನ್ನೊಬ್ಬರ ಎತ್ತಿ ಇಡಬೇಕು. ಸ್ನಾಯು ಅಂತ, ಸ್ನಾಯು ಬಲ ಅಂತ ತೋರಿಸ್ತಾರೆ ನೋಡಿ ಅದು. ಏಳನೇದ್ದು ಅಸ್ಥಿ ಅಂತ, ಎಲುಬು ಅಂತ. ಯಾಕಂದರೆ ಎಲುಬು ಇಲ್ಲದಿದ್ದರೆ ಈ ದೇಹ ಏನೂ ಮಾಡಲಿಕ್ಕಾಗುವುದಿಲ್ಲ. ದೇವರು ಅದನ್ನು ಒಳ್ಳೆ ರೀತಿಯಲ್ಲಿ ಎಲುಬನ್ನು ಜೋಡಿಸಿ ಅದಕ್ಕೆ ಮಾಂಸ ರುಧಿರ ತುಂಬಿಸಿ ಅದರಲ್ಲಿ ಧಾತು ಮತ್ತು ಸ್ನಾಯು ಆ ಬಲವನ್ನು ತುಂಬಿಸಿ ತೊಕ್ಕು ಚರ್ಮಗಳು. ದೇವರು ಎಂಥ ಟೈಲರ್ಸ್ ಅಂತ, ಅಂತಹ ಟೈಲರ್ ಪ್ರಪಂಚದಲ್ಲಿ ಇಲ್ಲ. ಯಾಕೆ ಪ್ರಪಂಚದಲ್ಲಿ ದೇವರಂತಹ ಟೈಲರ್ ಇಲ್ಲ ಅಂತಂದರೆ, ಯಾವುದೇ ಒಬ್ಬ ಟೈಲರ್ ಹೊಲಿದರೆ ಅದರ ನೂಲು ಕಾಣಿಸೇ ಕಾಣಿಸ್ತದೆ. ಈ ದೇಹದಲ್ಲಿ ಒಂದೇ ಒಂದು ನೂಲು ಕಾಣಿಸುವುದಿಲ್ಲ, ಒಂದೇ ಒಂದು ಎಲ್ಲಿಯೂ ಒಂದು ಪ್ಯಾಚ್ ಕಾಣಿಸುವುದಿಲ್ಲ. ಒಳಗೆ ಇಷ್ಟು ತುಂಬಿದೆ, ತುಂಬಿಸಬೇಕಾದ್ರೆ ಒಂದು ಪ್ರಶ್ನೆ, ಇದನ್ನು ಹೊಲಿದು ತುಂಬಿಸಿದನ, ತುಂಬಿಸಿ ಹೊಲಿದ್ನ ಅಂತ ನಿಮ್ಮ ಮನೆಯಲ್ಲಿ ಆಲೋಚನೆ ಮಾಡಿ, ವರ್ಷ ಇಡೀ ಆಲೋಚನೆ ಮಾಡಿ, ಉತ್ತರ ಸಿಗುವುದಿಲ್ಲ. ಅದು ಏನು ಒಂದೇ ಒಂದು ನೂಲು ಕಾಣಿಸ್ತಾ ಇಲ್ಲ ಅಂತ. ನಾವು ಡಾಕ್ಟ್ರ್ ಹತ್ರ ಹೋಗ್ತೇವೆ, ಹೋದರೆ ಡಾಕ್ಟ್ರು ಕೊಯ್ತಾರೆ, ಕೊಯ್ದು ಬಂದ ಕೂಡಲೇ ಯಾರು ನೋಡಿದ್ರು ಕೇಳ್ತಾರೆ, ಇದು ಯಾವ ಆಸ್ಪತ್ರೆಯಲ್ಲಿ ಕೊಯ್ದರು ಅಂತ. ಯಾಕೆ ಡಾಕ್ಟ್ರು ಹೊಲಿತಾರೆ, ಆದರೆ ಹೊಲಿದರೆ ಹೊಲಿದದ್ದು ನೂಲು ಎಷ್ಟು ವರ್ಷ ಆದರೂ ಸಾಯುವ ತನಕನದು ಕಾಣಿಸ್ತದೆ. ನಾವು ಸಾಯುವ ತನಕನೂ ಕೂಡ ನಮಗೆ ಒಗಟಾಗಿರ್ತಕ್ಕಂತಹದ್ದು ಈ ಒಳಗಿದ್ದ ಮಾಂಸ, ರುಧಿರ, ಅಸ್ಥಿ, ಮಜ್ಜ, ಎಲುಬು ಇದನ್ನೆಲ್ಲ ಒಳಗೆ ತುಂಬಿಸಿ ಈ ಚೀಲದಿಂದ ಹೊಲಿದಿದ್ದನ್ನು ನೋಡಿ, ಹೊಲಿದ್ರೂ ಆ ಹೊಲಿಗೆಯ ನೂಲು ಕಾಣಿಸ್ಲಿಲ್ಲ ಅಂತಂದರೆ ಇಂಥ ಟೈಲರ್ ಪ್ರಪಂಚದಲ್ಲಿ ಇಲ್ಲ ಅಂತ ನಾವು ಚಿಂತನೆ ಮಾಡಬೇಕು. ಅದ್ಭುತ ಇದು. ಆದರೆ ಇದು ಸತ್ಯ. ಆದರೆ ಇದೇ ಜೀವ ಅಲ್ಲ. ಜೀವ ಅಂದರೆ ಬೇರೆಯೇ ಇದ್ದಾರೆ ಅದರ ಒಳಗೆ. ನಮಗೆ ಯಾವುದು ಬೇಕು ಅಂದರೆ ಚೀಲ ಬೇಡ ನಮಗೆ, ಚೀಲದ ಒಳಗಿದ್ದ ಜೀವ ನಮಗೆ ಮುಖ್ಯ. ಈ ಜೀವನಿಗೆ ಇದು ಆವರಣಗಳು ಏಳು. ಈ ಏಳು ಆವರಣಗಳಿಂದ ಈ ಜೀವನ ಸ್ವರೂಪನೇ ನಮಗೆ ಗೊತ್ತಾಗ್ತಾ ಇಲ್ಲ. ಅದನ್ನು ಎಂಜಾಯ್ ಮಾಡಲಿಕ್ಕೆ ಆಗುವುದಿಲ್ಲ. ಆನಂದ ರೂಪನಾದ ಈ ಜೀವ ಅವನು ಎಂಜಾಯ್ ಮಾಡಲಿಕ್ಕೆ ಆಗುವುದಿಲ್ಲ. ಆನಂದಮಯ ಅವ, ಅವನು ಜ್ಞಾನಮಯ. ಅದನ್ನು ನಾವು ಎಂಜಾಯ್ ಮಾಡಬೇಕಾದ್ರೆ ಈ ಏಳು ಚೀಲವನ್ನು ನಾವು ಕತ್ತರಿಸಿ ತೆಗಿಬೇಕು. ಅದು ತೆಗೆದರೆ ಒಳಗಿನ ಆನಂದಮಯವಾದ ವಸ್ತು ನಮಗೆ ಸಿಗುವಂತಹದ್ದು. ನಮ್ಮ ದೇವರು ದಿನಾ ನಮಗೆ ಟ್ಯೂಷನ್ ಕೊಡ್ತಾನೆ, ದಿನಾ ನಮ್ಮ ಲ್ಯಾಬೊರೇಟರಿಗೆ ಕರ್ಕೊಂಡು ಹೋಗ್ತಾನೆ. ಇದು ಸುಳ್ಳಲ್ಲ ಇದು ಅಂತ. ಏಳರ ಒಳಗೆ ಆನಂದಮಯವಾದ ವಸ್ತು ಇದೆ ಅಂತ. ರಾತ್ರಿ ಚಾಪೆಯಲ್ಲಿ ಮಲಗಿದರೆ ದಿನಾ ನಮಗೆ ಆನಂದವನ್ನು ಉಣಿಸ್ತಾನೆ. ಎಲ್ರಿಗಿದು ಅನುಭವನೇ, ಆನಂದಮಯವಾಗಿ ನಾವು ಮಲಗ್ತೇವೆ ಅಂತ. ಮಲಗುವಾಗ ನಮ್ಮ ಶರೀರ ನಮ್ಮ ರಕ್ತ ಮಾಂಸ ಯಾವುದರ ನೆನಪೂ ಇರುವುದಿಲ್ಲ. ಇದನ್ನು ಮರೆತು ನಾವು ಮಲಗಿರ್ತೇವೆ, ಆನಂದಮಯವಾಗಿ ಇರ್ತೇವೆ. ದೇವರು ಹೇಳಿದ ಈ ಶರೀರವನ್ನು ಮರೆತರೇ ನಮಗೆ ಆನಂದ ಇದೆ ಅಂತಂದರೆ, ಈ ಶರೀರ ಇಲ್ಲ ಅಂತಾದರೆ ನಾವು ನಮ್ಮ ನಿಜವಾದ ಆನಂದವನ್ನು ನಾವು ಅನುಭವಿಸಲಿಕ್ಕೆ ಸಾಧ್ಯ. ಹಾಗಾಗಿ ನಾವು ದೇವರ ಹತ್ರ ಹೇಳೋದು ಏನು ಅಂತಂದರೆ, ಆಕ್ಸಿಡೆಂಟ್ ಆಗಿ ಅಲ್ಲ, ಯಾರೋ ಹೊಡೆದು ಬಡಿದು ಕತ್ತರಿಸಿ ತೆಗೆಯುವುದಲ್ಲ, ದೇವರು ತೆಗಿಬೇಕು. ಅಂದರೆ ಮತ್ತೆ ಹುಟ್ಟದಿದ್ದಾಗೆ ಅದನ್ನು ತೆಗಿಬೇಕು. ತೆಗಿಬೇಕಾದರೆ ರಾಮನಿಗೆ ಅಸಾಧ್ಯ ಅಂತ. ಹರಿಹಯಾತ್ಮಜ ಬಾಹು ಅಲೋಪ್ಯ ಪತ್ರಾನ್ ಅಂದರೆ ಇಂದ್ರನಿಗೆ ಕತ್ತರಿಸ್ಲಿಕ್ಕಾಗದಿದ್ದ ಎಲೆ, ನಮ್ಮದು ಶರೀರ ಹಾಗೇನೆ, ಯಾರಿಗೂ ಕತ್ತರಿಸಿ ತೆಗಿಲಿಕ್ಕಾಗುವುದಿಲ್ಲ, ಕತ್ತರಿಸಿದರೆ ಮತ್ತೆ ಬರುವಂತಹದ್ದು. ಹಾಗಾಗಿ ಎಂದೆಂದೂ ಚಿಗುರದೆ ಇರಬೇಕಾದ್ರೆ, ಅಂಥ ಮರವನ್ನು ಕತ್ತರಿಸಬೇಕಾದ್ರೆ ಒಂದಕ್ಕೆ ಮಾತ್ರ ಶಕ್ತಿ, ಅದು ರಾಮನ ಬಾಣಕ್ಕೆ. ರಾಮನವಮಿಯ ಈ ಪರ್ವಕಾಲದಲ್ಲಿ, ಈ ಪುನರ್ವಸು ನಕ್ಷತ್ರದಲ್ಲಿ, ರಾಮ ಜಾಗೃತನಾದ ಈ ಕಾಲದಲ್ಲಿ ನಾವು ದೇವರಲ್ಲಿ ಮಾಡಬೇಕಾದ ಪ್ರಾರ್ಥನೆ ಇಷ್ಟೇ. ನಮಗೆ ಈ ಹೊರಗಿನ ದುರ್ಮುಖ ಬೇಡ, ಒಳಗಿನ ಸುಮುಖ, ಆನಂದದ ಮುಖವನ್ನು ತೋರಿಸುವಂತ ರಾಮದೇವರ ಹತ್ರ ಭಿನ್ನಹ ಮಾಡಿಸಿದರೆ ಆ ಒಳಗಿನ ಸ್ವರೂಪ ನಮಗೆ ಆನಂದ ಅನುಭವಿಸುವ ಹಾಗೆ ಮಾಡಲಿಕ್ಕೆ ಸಾಧ್ಯ ಅನ್ನುವ ಭಿನ್ನಹ ನಾವು ದೇವರಲ್ಲಿ ನಿತ್ಯ ಇಡಬೇಕಾದ್ದು. ದೇವರು ಬರ್ತಾನೆ ಕಿಷ್ಕಿಂದೆಗೆ, ಅದ್ಭುತ ಲೋಕಾಧಿಷ್ಠಾನಂ ಅಂತ. ಹೇಗೆ ಬರ್ತಾನೆ? ಅನಂತಃ ಅಂತ ಹೇಳ್ತಾರೆ. ಅನಂತ ಎಂಬ ಶಬ್ದಕ್ಕೆ ಬೇರೆ ಬೇರೆ ಅರ್ಥಗಳಿವೆ. ಅನಂತ ಎಂಬ ಶಬ್ದಕ್ಕೆ ದೇವರು ಅಂತ ಒಂದು ಅರ್ಥ ಇದೆ, ಆದರೆ ಅನಂತ ಎಂಬ ಶಬ್ದಕ್ಕೆ ಶೇಷ ಅಂತ ಒಂದು ಅರ್ಥ ಇದೆ. ಅನಂತಾಸನ ಅಂತ ನೀವು ಹೇಳ್ತೀರಿ. ಏನು ಅನಂತಾಸನ ಅಂತಂದರೆ? ಶೇಷನ ಮೇಲೆ ಇರುವವ, ಶೇಷನ ಮೇಲೆ ಕೂತವ, ಶೇಷಶಾಯಿಯಾದ ಪದ್ಮನಾಭ. ಅನಂತ ಅಂತಂದರೆ ಶೇಷ ಅಂತ ಅದಕ್ಕೆ ಅರ್ಥ. ಇಲ್ಲಿಯೂ ಕೂಡ ಅಷ್ಟೇ, ನಮ್ಮ ದೇವರು ಬರ್ತಾನೆ ಕಿಷ್ಕಿಂದೆಗೆ, ಒಂಟಿಯಾಗಿ ಬರುವುದಿಲ್ಲ. ಅನಂತಹ ಅಸ್ಯ ಅಸ್ತೀತಿ ಅನಂತಹ, ಅನಂತನ ಒಳಗೆ ಕೂತ್ಕೊಂಡು ಬರ್ತಾನೆ. ಅನಂತನ ಜೊತೆಗೆ ಅಂದರೆ ಶೇಷನ ಜೊತೆಗೆ, ಶೇಷಾವತಾರಿಯಾದ ಲಕ್ಷ್ಮಣನ ಜೊತೆಗೆ ಭಗವಂತ ಕಿಷ್ಕಿಂದೆಗೆ ಬರ್ತಾನೆ. ಅನಂತಹ ಎಂಬುದರಿಂದ ರಾಮ ಲಕ್ಷ್ಮಣರು ಇಬ್ಬರೂ ಬಂದರು ಅನ್ನುವ ಚಿಂತನೆ ಮಾಡಬೇಕು. ಸರಿ, ರಾಮ ಲಕ್ಷ್ಮಣರನ್ನು ಕರ್ಕೊಂಡು ಬಂದವರು ಯಾರು? ಈ ದೊಡ್ಡವರು ಬರಬೇಕಾದ್ರೆ ಮುಂದಿನಿಂದ ಒಬ್ಬ ಹೋಗಬೇಕು. ಹೋಗಿ ಬರ್ರಿ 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 ಹೇಳ್ತಾರೆ, ದಾರಿ ಅಂತ ಹೇಳ್ತಾರೆ. ಸ್ವಾಮಿಗಳು ಬಂದರು ದಾರಿ ಅಂತ. ಏನು ಸ್ವಾಮಿಗಳಿಗೆ ಕಣ್ಣು ಕಾಣಿಸುವುದಿಲ್ಲ? ಇದೊಂದು ಸಂಪ್ರದಾಯ ನಮ್ಮಲ್ಲಿ, ದಾರಿ ಅಂತ. ಉಳಿದವರು ಬಂದರೆ ದಾರಿ ಬೇಡವಾ? ಸ್ವಾಮಿಗಳಿಗೂ ದಾರಿ ಬೇಕು. ದಾರಿ ಅದೊಂದು ಗೌರವ ಅಂತ. ದೊಡ್ಡವರು ಬರ್ತಾರೆ ಅಂತ ಆದರೆ ಅವರಿಗೆ ದಾರಿ ಬಿಡಿಸಿ, ದೇವರು ಬರ್ತಾರೆ ಅಂತಂದರೆ ಅದಕ್ಕೆಲ್ಲ ವಾದ್ಯಗಳು, ಅದಕ್ಕೆ ದೀವಟಿಗೆಗಳು ಅದೆಲ್ಲ ಬೇಕು. ಛತ್ರ, ದೇವರಿಗೇನು ಬಿಸಿಲು ಬೇಕು, ಬಿಸಿಲ ಮಳೆನ, ಆದರೂ ಆ ವೈಭವಗಳೆಲ್ಲ ಬೇಕು. ನಮ್ಮ ದೇವರು ಒಂದು ಕಡೆ ಬರಬೇಕಾದ್ರೆ ನಾವು ಆಹ್ವಾನ ಮಾಡಬೇಕು, ದೇವರಿಗೆ ಪ್ರಾರ್ಥನೆ ಮಾಡಬೇಕು. ನಮ್ಮಲ್ಲಿ ಸಂಪ್ರದಾಯ ಹೇಗೆ ಅಂತಂದರೆ, ನಾಳೆ ಉತ್ಸವ ಇದ್ದರೆ ಇವತ್ತು ದೇವರ ಹತ್ರ ಪ್ರಾರ್ಥನೆ ಮಾಡಬೇಕು. ಸ್ವಾಮಿ, ನಾಳೆ ಉತ್ಸವ ಇದೆ, ನೀನು ಬರಬೇಕು, ನಮ್ಮ ಬೀದಿಯಲ್ಲೆಲ್ಲ ಸುತ್ತಾಡಬೇಕು, ನಮ್ಮದು ಕಾರ್ಯಕ್ರಮಗಳು ಹೀಗಿವೆ ಅಂತ ದೇವರ ಹತ್ರ ಭಿನ್ನವಿಸಿಕೊಳ್ಳಬೇಕು. ದೇವರನ್ನು ವಾದ್ಯ ವೈಭವದಿಂದ ಕರ್ಕೊಂಡು ಬರಬೇಕು. ನಮ್ಮ ದೇವರು ರಾಮದೇವರು 14 ಲೋಕದ ಒಡೆಯ. ಅವನು ಬರಬೇಕಾದ್ರೆ ಕಿಷ್ಕಿಂದೆಗೆ ಅವ್ರು ಕರ್ಕೊಂಡು ಬರುವುದು ಬೇಡವಾ? ಅನಂತಹ ಅಂತ ಕರೆದರು. ಯಾರು ಕರ್ಕೊಂಡು ಬಂದರು ಅಂದರೆ ವಾಯುದೇವರು ಕರ್ಕೊಂಡು ಬಂದರು, ಹನುಮಂತ ದೇವರು ಕರ್ಕೊಂಡು ಬಂದರು. ಋಷ್ಯಮೂಕದಿಂದ ಹಂಪೆ ತನಕ ಬಂದು ಭಿಕ್ಷುವೇಷದಿಂದ, ಅಂದರೆ ಎಲ್ಲವನ್ನೂ ಸಮರ್ಪಣೆ ಮಾಡುವ ಮನೋಭಾವದಿಂದ ಸುಗ್ರೀವಾದಿಗಳೆಲ್ಲರ ಪ್ರತಿನಿಧಿಯಾಗಿ ಹನುಮಂತ ದೇವರು ಬಂದರು. ಬಂದು ರಾಮದೇವರ ಹತ್ರ ಭಿನ್ನವಿಸಿಕೊಂಡರು, ಬರಬೇಕು ನಮ್ಮ ಋಷ್ಯಮುಖಕ್ಕೆ, ಸುಗ್ರೀವನ ಸನ್ನಿಧಾನ ಜಾಗಕ್ಕೆ ನೀವು ಬರಬೇಕು ಅಂತ. ರಾಮದೇವರು ಬಂದರು. ಯಾವಾಗ ಬಂದರು? ಸುಮ್ಮನೆ ಬರಲಿಲ್ಲ. ಅನಂತಹ, ಅನ ಅಂದರೆ ವಾಯುದೇವರಿಗೆ ಹೆಸರು. ಪ್ರಾಣ, ಅಪಾನ, ವ್ಯಾನ. ಅನ ಅಂದರೆ ನಮ್ಮೊಳಗೆ ಎಲ್ಲ ರೀತಿಯ ಆ್ಯಕ್ಷನ್, ಶರೀರದಲ್ಲಿ ಆಗುವ ಕ್ರಿಯೆಗೆ ಮೂಲ ಕಾರಣ ವಾಯುದೇವರು. ಅವರು ಇಲ್ಲದಿದ್ದರೆ ಯಾವ ಕ್ರಿಯೆನೂ ಆಗುವುದಿಲ್ಲ. ಒಂದು ಉಪನ್ಯಾಸ ಮುಗಿಯುವಾಗ ಒಂದು 10 ನಿಮಿಷ ತಡ ಆಯಿತು ಅಂತ ಇಟ್ಕೊಳ್ಳಿ, ಅಯ್ಯೋ ಕಾಲು ನೋವು ಶುರುವಾಗುತ್ತೆ, ಗಂಟು ನೋವು ಶುರುವಾಗುತ್ತೆ, ಅದು ಒಮ್ಮೆ ಹಾಗೆ ಬಿಡಿಸಬೇಕು, ಒಮ್ಮೆ ಹೀಗೆ ಬಿಡಿಸಬೇಕು, ಒದ್ದಾಡ್ತಾ ಇರ್ತೇವೆ. ಯಾಕೆಂದರೆ ಇಲ್ಲಿ ಅನ, ಅನ ಅಂದರೆ ಗಾಳಿ. ಆ ಗಾಳಿ ಸಂಚಾರ ಆದರೆ ಕರೆಕ್ಟ್ ಇರ್ತದೆ, ಗಾಳಿ ಟೈಟ್ ಆದರೆ ನಮಗೆ ಅಲ್ಲಾಡಿಸ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಇಡೀ ದೇಹದಲ್ಲಿ ಅನ ಸಂಚಾರ ಮಾಡಿದರೆ, ವಾಯುದೇವರ ಸಂಚಾರ ಆದರೆ ಶರೀರದಲ್ಲಿ ಒಳ್ಳೆಯ ಆಕ್ಟಿವಿಟಿ ಇರ್ತದೆ. ಹಾಗಾಗಿ ಅನ ಅಂದರೆ ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನ, ಎಲ್ಲ ಅನ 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 ಇದೆ ನೋಡಿ. ಇದು 5 ಚೆನ್ನಾಗಿದ್ದರೆ ಮಾತ್ರ ಈ ಶರೀರ ಸರಿ ಇರ್ತದೆ. ಇದ್ರ 5ರಲ್ಲಿ ಒಂದು ಸರಿ ಇಲ್ಲದಿದ್ದರೂ ಕಷ್ಟ ರೀ. ಕೇಳುವಾಗ ಸಂಕೋಚ ಆಗುತ್ತೆ. ಪ್ರಾಣ ಚೆನ್ನಾಗಿರಬೇಕು, ಅಪಾನ ಚೆನ್ನಾಗಿರಲೇಬೇಕು. ಕೇಳುವಾಗ ಅದು ಹೊಲಸು ಕಾಣಿಸ್ತದೆ, ಆದರೆ ಅದು ಇಲ್ಲದಿದ್ದರೆ ನಮ್ಮ ಜೀವನ ಬರಡು. ಅದಕ್ಕಿಂತ ಕಷ್ಟದ ಸಂಗತಿ ಮತ್ತೊಂದಿಲ್ಲ. ಎಲ್ಲ 5 ರೀತಿಯಾದ ಗಾಳಿಯು ನಮ್ಮಲ್ಲಿ ಸರಿಯಾಗಿದ್ದರೆ ನಮ್ಮ ಜೀವನ ಸರಿಯಾಗಿರ್ತದೆ. ಅಂದರೆ ವಾಯುದೇವರು ಒಳಗೆ ಸರಿಯಾಗಿದ್ದರೆ ನಮ್ಮ ಜೀವನ ಪರ್ಫೆಕ್ಟ್, ವಾಯುದೇವರು ಸರಿ ಇಲ್ಲದಿದ್ದರೆ ಪರ್ಫೆಕ್ಟ್ ಅಲ್ಲ. ಹಾಗಾಗಿ ಅನ ಅಂತ, ಅನಿತಿ ಅನೇನೇತಿ ಅನಹ ಅಂದರೆ ಅನಿತಿ ಚೇಷ್ಟತೆ ಅನೇನ, ಯಾವುದರಿಂದ ನಮ್ಮಲ್ಲಿ ಚೇಷ್ಟೆ ಆಗ್ತದೆ ಅವರನ್ನು ಅನ ಅಂತ ಉಪನಿಷತ್ತು ಕರೆಯಿತು. ಅನ ಅಂದರೆ ವಾಯುದೇವರು, ಅವನನ್ನು ನಿತ್ಯ ನಾವು ಉಪಾಸನೆ ಮಾಡಬೇಕು. ಅದೇನಾಯಿತು? ಅನಂತ, ಅನಂತ ಅಂದರೆ ಅನೇನ ಅಂತಂ ಆಗತಃ, ವಾಯುದೇವರ ಮೂಲಕ ಇಲ್ಲಿ ಬರಲಿಕ್ಕಾಯಿತು, ರಾಮದೇವರು ಬರುವ ಹಾಗಾಯಿತು ಅಂತ. ಅದರಿಂದ ಅನಂತ ಅಂತಂದರೆ ಶೇಷನಿಂದ ಕೂಡಿಕೊಂಡು ವಾಯುದೇವರ ಮೂಲಕ ಭಗವಂತ ತನ್ನನ್ನು ಇಲ್ಲಿವರೆಗೆ ಬೆಳೆಸಿಕೊಂಡು ಬಂದ ಅನಂತ ಅನ್ನೋದರಿಂದ ಭಗವಂತನ ವಾಯುದೇವರ ಮೂಲಕ ಬಂದ ಅನ್ನುವ ಚಿಂತನೆಯನ್ನು ನಾವು ಗಮನಿಸಬೇಕಾದ್ದು. ಇದು ಸುಗ್ರೀವನ ದೊಡ್ಡ ಸೌಭಾಗ್ಯ ಅಂತ ನಾವು ಚಿಂತನೆ ಮಾಡಬೇಕಾದ್ದು. ಸುಗ್ರೀವನ ಹತ್ರ ವಾಯುದೇವರು ರಾಮದೇವರನ್ನು ಕರ್ಕೊಂಡು ಬಂದರು. ಸುಗ್ರೀವ ಅಂದರೆ ಸೂರ್ಯ, ಸೂರ್ಯನ ಹತ್ರ ವಾಯುದೇವರು ರಾಮದೇವರನ್ನು ಕರ್ಕೊಂಡು ಬಂದರು. ಮೇಲೆ ಇರುವುದು ಒಂದು ಸೂರ್ಯ, ನಮ್ಮಲ್ಲಿ 2 ಸೂರ್ಯ ಇದ್ದಾನೆ, ಆಚೆ ಒಂದು ಈಚೆ ಒಂದು, 2 ಸೂರ್ಯನನ್ನು ಇಟ್ಟಿದ್ದಾನೆ. ನಾವು ಹನುಮಂತ ದೇವರ ಹತ್ರ ವಾಯುದೇವರ ಹತ್ರ ನಾವು ಮಾಡಬೇಕಾದ ಪ್ರಾರ್ಥನೆ ಆಚಾರ್ಯರ ಹತ್ರ, ಇಷ್ಟೇ ಪ್ರಾರ್ಥನೆ. ನಮ್ಮದು ಇವತ್ತು ದುರ್ಮುಖ. ಯಾಕೆ ಅಂತಂದರೆ ಇಲ್ಲಿ ರಾಮದೇವರ ದರ್ಶನ ಮಾಡುವುದಿಲ್ಲ ಈ ಸೂರ್ಯ, ಈ ಸುಗ್ರೀವ. ಎಲ್ಲಿವರೆಗೆ ಸುಗ್ರೀವ ರಾಮದೇವರ ದರ್ಶನ ಮಾಡುವುದಿಲ್ಲ ಅಲ್ಲಿವರೆಗೆ ಅವನ ಮುಖ ದುರ್ಮುಖ. ಯಾವಾಗ ಸುಮುಖ ಆಗ್ತದೆ? ಯಾವಾಗ ವಾಯುದೇವರು ರಾಮದೇವರನ್ನು ಸುಗ್ರೀವನಿಗೆ ದರ್ಶನ ಮಾಡಿಸ್ತಾನೆ ಅವತ್ತು ಸುಮುಖ. ಹಾಗೆ ನಮ್ಮಲ್ಲಿ ಎರಡು ಸುಗ್ರೀವರಿದ್ದಾರೆ, ಎರಡು ಸೂರ್ಯರಿದ್ದಾರೆ. ಎರಡರಲ್ಲಿ ಒಂದು ಸೂರ್ಯನಾದರೂ ಕೂಡ, ಒಂದು ಕಣ್ಣಾದರೂ ಕೂಡ ರಾಮದೇವರ ದರ್ಶನ ಮಾಡಿದರೆ ನಮ್ಮ ಈ ಸೂರ್ಯ, ಈ ಸುಗ್ರೀವ ಅದು ಸುಮುಖನಾಗ್ತಾನೆ. ಅದು ಮುಖ್ಯ ನಮ್ಮ ಚಿಂತನೆ. ವಾಯುದೇವರು ತಂದು ಈ ಕಣ್ಣಿಗೆ ದರ್ಶನವನ್ನು ಕೊಡಬೇಕಾದ್ದು ಅಂತ ಅನಂತಹ. ಅದರಿಂದ ನಾವು ಚಿಂತನೆ ಮಾಡಬೇಕಾದ್ದು. ಹುತಬುಕ್ ಭೋಕ್ತ ನಾವು ನಿನ್ನೆ ನೋಡಿದ್ದೇವೆ. ಹುತವನ್ನು ಹೋಮಿಸಿದ್ದನ್ನು ಅದರಲ್ಲಿ ಉಳಿದದ್ದನ್ನು ಭೋಜನೆ ಮಾಡತಕ್ಕಂಥವನು ಸುಗ್ರೀವ ಅಂತ. ವಾಯುದೇವರ ಹನುಮಂತ ದೇವರ ಅನುಗ್ರಹದಿಂದ ಅಗ್ನಿಯನ್ನು ಸ್ಥಾಪನೆ ಮಾಡಿ ಅದರಲ್ಲಿ ಆಹುತಿ ಕೊಟ್ಟು ಅದನ್ನು ಪ್ರಸಾದವನ್ನು ಸ್ವೀಕಾರ ಮಾಡಿದ ಸುಗ್ರೀವ, ಅವನಿಗೆ ಭುಕ್ತ ರಾಮದೇವರವನನ್ನು ಭುಜಪಾಲನೆ, ಭುನಕ್ತಿ, ಪಾಲಯತಿ, ಪಾಲನೆ ಮಾಡಿದ. ಅಂದರೆ ಅಗ್ನಿಯ ಮಾಧ್ಯಮದಲ್ಲಿ ಆಹುತಿ ಕೊಟ್ಟು, ಅರ್ಥಾತ್ ನಂದಲ್ಲ ಎಲ್ಲ ನಿಂದು ಅಂತ ದೇವರಿಗೆ ಒಪ್ಪಿಸಿದ ಮೇಲೆ ಭಗವಂತ ಅವರನ್ನು ರಕ್ಷಣೆ ಮಾಡಿದ. ಇದು ಹುತಭುಕ್ ಭೋಕ್ತ ಅಂತ ನಾವು ಚಿಂತನೆ ಮಾಡಬೇಕಾದ ದಿನ. ನಮ್ಮ ಮನೆಯಲ್ಲಿ ನಾವು ವಾಸ ಮಾಡಿಕೊಂಡಿರ್ತೇವೆ, ನಾವು ಗೃಹಸ್ಥರು ಮನೆಯಲ್ಲಿರಬೇಕಾದ್ದು. ಆದರೆ ನಮ್ಮ ಅನುಸಂಧಾನ ಹೇಗಿರಬೇಕು ಅಂತಂದರೆ, ನಮ್ಮ ಗುರುಗಳು ಹೇಳ್ತಿದ್ರು, ಗೃಹೇಶು ಅತಿಥಿವದ್ವಸೆ, bhagavatha ದ ಚಿಂತನೆ ಹೇಳ್ತಿದ್ರು, ಮನೆಯಲ್ಲಿ ಇದ್ದರೆ ಅತಿಥಿಯ ಹಾಗೆ ಇರಬೇಕು ಅಂತ. ಅತಿಥಿಗಳು ಬರ್ತಾರೆ ಮನೆಯಲ್ಲಿ, ಆರಾಮವಾಗಿರ್ತಾರೆ, ಊಟ ಮಾಡ್ತಾರೆ, ಮಲಗ್ತಾರೆ, ಜಪ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಆದರೆ ಒಂದು ನಂದು ಮನೆ ಅಲ್ಲ, ನಂದು ಮನೆ ಅಲ್ಲ, ಇದು ಐತಾಳರದ್ದು ಮನೆ, ಐತಾಳರದ್ದು ಮನೆ ಒಂದೇ. ನಮಗೆಲ್ಲ ಈ ಮನೆಯಲ್ಲಿ ಏನೇನು ಬೇಕೋ ಎಲ್ಲ ಕಾರ್ಬಾರಿ ಇಲ್ಲಿ ಮಾಡ್ತೇವೆ. ಆದರೆ ಒಂದು ಗೊತ್ತಿದೆ, ನಮ್ಮದು ಮನೆ ಅಲ್ಲ ಇದು, ಇದು ಐತಾಳರದ್ದು ಮನೆ ಅಂತ. ಗೃಹೇಶು ಅತಿಥಿವದ್ವಸೇತ್, ಅತಿಥಿ ಹೇಗೆ ವಾಸ ಮಾಡ್ತಾನೆ ಮನೆಯಲ್ಲಿ ಹಾಗೆ ನಾವು ವಾಸ ಮಾಡಬೇಕಾದ್ದು ಅಂತ. ನಮ್ಮ ಗುರುಗಳು ಮದ್ರಾಸ್ನಲ್ಲಿ ಹೋದಾಗ ಚಾತುರ್ಮಾಸ್ಯ ಕೊಡಬೇಕಾಗಿತ್ತು. ಚಾತುರ್ಮಾಸ್ಯ ಕೊಡಲಿಕ್ಕೆ ಜಾಗ ಇರಲಿಲ್ಲ. ಇವತ್ತೆಲ್ಲ ಮಠಗಳೆಲ್ಲ ಇತ್ತು, ಇದೆ, ಆವಾಗ ಇರಲಿಲ್ಲ. ಆವಾಗ ದೊಡ್ಡ ಒಬ್ಬ ಉದ್ಯಮಿಗಳು ಸೀತಾರಾಮರಾಯರು ಅಂತ, ಅವರು ಮನೆ ಕರೆದ್ರು ಸ್ವಾಮಿಗಳನ್ನು. ಮನೆ ಕರೆದು ಇಲ್ಲೇ ಚಾತುರ್ಮಾಸ್ಯ ಮಾಡಿ ಅಂತ. ಒಂದು ಸಮಸ್ಯೆ ಏನು ಅಂತಂದರೆ, ದೊಡ್ಡ ಕುಟುಂಬ ಅವರದ್ದು. ಸ್ವಾಮಿಗಳು ಚಾತುರ್ಮಾಸ್ಯ ಮನೆಯಲ್ಲಿ ಕೂತರು. ಕೂತಾಗ ಎಲ್ಲಿಯಾದರೂ ಒಂದು ಆಶೌಚ ಬಂದರೆ ಆಗ ಜವಾಬ್ದಾರಿ ಹೇಗೆ? ದೇವರ ಪೂಜೆಯನ್ನು ಮಾಡೋದು, ದೇವರನ್ನ ಎಲ್ಲಿ ಕರ್ಕೊಂಡು ಹೋಗೋದು? ಆವಾಗ ಅವರ ಆ ಯಜಮಾನನ ಮುಂದೆ ಈ ಪ್ರಶ್ನೆ ಇಟ್ಟರೆ ಆ ಯಜಮಾನ ಏನು ಹೇಳಿದ್ರು ಅಂತಂದರೆ, ಸ್ವಾಮಿಗಳು ಚಾತುರ್ಮಾಸ್ಯ ಮುಗಿಯುವ ತನಕ ಇದು ಸೀತಾರಾಮರಾಯರ ಮನೆ ಅಲ್ಲ, ಇದು ಸೀತಾರಾಮದೇವರ ಮನೆ ಅಂತ ರಾಮದೇವರನ್ನು ಇಡೀ ಮನೆಯನ್ನು ಬಿಟ್ಟುಕೊಟ್ರಂತೆ. ಅಂದರೆ ಅವರು ಹಾಗೆ ಅವ್ರು ಹೇಳಿದ್ರಂತೆ, ಇಲ್ಲಿ ರಾಮದೇವರು ಇಲ್ಲಿ ಹೋಸ್ಟ್, ನಾನು ಗೆಸ್ಟ್, ನನಗೆ ರಾಮದೇವರು ನನಗೆ ಅನ್ನ ಹಾಕಬೇಕು ಅಂತ. ಅಂದರೆ ಒಳ್ಳೆಯ ಅನುಸಂಧಾನ ನೋಡಿ, ಹೀಗೆ ಅನುಸಂಧಾನ ಮಾಡಿದರು. ಇದು ಒಂದು ಕಾಲಕ್ಕೆ ಮಾತ್ರ ಅಲ್ಲ, ನಿತ್ಯ ನಾವು ಮನೆಯಲ್ಲಿದ್ದರೂ ಕೂಡ ಈ ಚಿಂತನೆ ನಾವು ಮಾಡಬೇಕು. ಸುಗ್ರೀವ ಹಾಗೆ ಅನುಸಂಧಾನ ಮಾಡಿದ, ಹುತಬುಕ್ ಭೋಗ್ತ, ಇದನ್ನು ಭಗವಂತನಿಗೆ ಒಪ್ಪಿಸಿಕೊಟ್ಟ ಅಂತ.
ನೈಕಜಾಹ ಅನಿರ್ವಿಣ್ಣ ಅಗ್ರಜಾಹ, ಇದೆಲ್ಲ ನಾವು ಚಿಂತನೆ ಮಾಡಬೇಕಾದ್ದು. ರಾಮದೇವರ ಮುಂದೆ ಸುಗ್ರೀವ ಸಮಸ್ಯೆಯನ್ನಿಟ್ಟ. ಈಗ ಸಮಸ್ಯೆ ಯಾರಿಂದ ಅಂತಂದರೆ ಕಿಷ್ಕಿಂದೆಯ ಅಧಿಪತಿಯಾದ ವಾಲಿಯಿಂದ, ಬಲಿಷ್ಠನಾದ ವಾಲಿಯಿಂದ ಅಂತಾಯ್ತು. ಹಾಗಾದರೆ ವಾಲಿಯಿಂದ ಶಿಕ್ಷೆ ಕೊಡಬೇಕು ಅಂತ ರಾಮದೇವರು ಎಷ್ಟು ನಾಜೂಕಾಗಿ ಇಲ್ಲಿ ವ್ಯವಹಾರ ಮಾಡ್ತಾರೆ ಅಂತ ನಾವು ದೇವರು ಅಂತ ಅದಕ್ಕೆ ಹೇಳೋದು. ದೇವರು ಕರ್ಕೊಂಡು ಹೋಗು ಅಂತ ಹೇಳಿದರು. ಸಾಮಾನ್ಯವಾಗಿ ಹೇಗೆ ಹೇಳ್ಬೋದಿತ್ತು ಅಂದರೆ, ರಾಮದೇವರು ನಾನು ಹೋಗಿ ವಾಲಿ ಹತ್ರ ಮಾತಾಡಿ ಬರ್ತೇನೆ, ಎಲ್ಲ ಸರಿ ಮಾಡ್ತೇನೆ. ದೇವರು ಇಂಥದ್ದು ಮಾಡಲಿಕ್ಕೆ ಹೋಗಲಿಲ್ಲ. ಯಾಕೆ ಅಂತಂದರೆ ಇವ ಸುಗ್ರೀವ ಏನು ತಿಳ್ಕೊಂಡು ಬಿಡ್ತಾನೆ, rama ವಾಲಿ ಹತ್ರ ಹೋದ, ಅವನಿಗೆ ಏನೋ ಮಾತಾಡಿದ, ನನಗೆ ವಿರುದ್ಧವಾಗಿ ಮಾತಾಡಿದ, ತಪ್ಪು ತಿಳಿಯುವ ಪ್ರಸಂಗ ಇದೆ. ಸಂಧಾನದ ಕ್ರಮ ಹೇಗೆ ಅಂತಂದರೆ ರಾಮದೇವರು ತೋರಿಸಿಕೊಟ್ರು. ಒಟ್ಟಿಗೆ ಹೋದರು ಸುಗ್ರೀವನ ಜೊತೆಗೇನೆ, ಕಿಷ್ಕಿಂದೆಗೆ ಹೋದರು. ಸುಗ್ರೀವ ವಾಲಿಯನ್ನು ಕರೀತಾನೆ, ವಾಲಿಯನ್ನು ಯುದ್ಧಕ್ಕೆ ಕರೀತಾನೆ, ವಾಲಿ ಯುದ್ಧಕ್ಕೆ ಬರ್ತಾನೆ, ಯುದ್ಧ ನಡೀತದೆ. ರಾಮದೇವರು ಎದುರು ಬರುವುದಿಲ್ಲ, ಎಲ್ಲೋ ಅಡ್ಡದಲ್ಲಿ ಮರದ ಅಡ್ಡದಲ್ಲಿ ನಿಂತರು. ಯುದ್ಧದ ಫಲಿತಾಂಶ ಸುಗ್ರೀವ ಎಲ್ಲ ನುಜ್ಜುಗುಜ್ಜಾಗಿ ಬಿಡ್ತಾನೆ, ಸುಸ್ತೋ ಸುಸ್ತು ಬರ್ತಾನೆ, ಎದ್ದು ಬಿದ್ದುಕೊಂಡು ಬರ್ತಾನೆ, ಸಾಕೋ ಸಾಕಾಯ್ತು. ರಾಮದೇವರು ಬಂದರು, ಸುಗ್ರೀವ ಅಂತ ಹೇಳಿದ್ರು. rama ಸಾಕು, ನಮಸ್ಕಾರ, ನಿನಗೆ ನಿನ್ನ ಸುದ್ದಿ ಬೇಡ ಅಂತ. ರಾಮದೇವರು ಕೇಳಿದ್ರು, ಏನಾಯ್ತು ನಿನ್ನ ಸಮಸ್ಯೆ, ಏನಾಯಿತು ಅಂತಂದರೆ, ಇದು ಎಷ್ಟು ಎಣ್ಣೆ ಹಚ್ಚಿದ್ರು ಇನ್ನು ಸರಿಯಾಗಲಿಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ಮೈ ಎಲುಬು ಎಲ್ಲ ಪುಡಿ ಪುಡಿಯಾಗಿದೆ ಅಂತ. ರಾಮದೇವರು ಹೇಳಿದರು, ಒಂದು ಸಮಸ್ಯೆ ಸುಗ್ರೀವ. ಏನು ಅಂತ? ದೇವರಿಗೇನು ಸಮಸ್ಯೆ? ರಾಮದೇವರು ಹೇಳಿದರು, ನನಗೆ ಯಾರು ವಾಲಿ ಯಾರು ಸುಗ್ರೀವ ನನಗೆ ಗೊತ್ತಾಗಲಿಲ್ಲ ಅಂತ ರಾಮದೇವರು ಹೇಳ್ತಾರೆ. ನಮ್ಮ ತಲೆ ಕೆಟ್ಟು ಹೋಗ್ತದೆ, ಇವರೆಂಥ ದೇವರು ಅಂತ, ಯಾರು ಸುಗ್ರೀವ ಯಾರು ವಾಲಿ ಗೊತ್ತಾಗದೆ ಹೋದರೆ ಈ ದೇವರು ಹೇಗೆ ಅಂತ. ಅದು ಮೇಲ್ನೋಟಕ್ಕೇನು ಅಂತಂದರೆ ಇಬ್ಬರು ಒಂದೇ ರೀತಿ ಇದ್ದರು, ವಾಲಿ ಮತ್ತು ಸುಗ್ರೀವ. ಹಾಗಾಗಿ ಇವ ಸುಗ್ರೀವ ಇವ ವಾಲಿ ಅಂತ ಬೇರ್ಪಡಿಸ್ಲಿಕ್ಕಾಗಲಿಲ್ಲ. ಯಾಕೆ ಅಣ್ಣ ತಮ್ಮಂದಿರು ಒಟ್ಟಿಗೆ ಇದ್ದರೆ ಕೆಲವು ಸಲ ಹಾಗಾಗ್ತದ್ರಿ, ಯಾರು ಅಣ್ಣ ಯಾರು ತಮ್ಮ ಗೊತ್ತಾಗೋದಿಲ್ಲ. ಮೊದಲು ಬಂದವನ ಹತ್ರ ಎರಡನೇವನ ಹತ್ರ ಮಾತಾಡಿಸ್ತೇವೆ, ಎರಡನ್ನು ಮೊದಲನೇ ಹತ್ರ ಮಾತಾಡಿಸ್ತೇವೆ, ಕೊನೆಗೆ ನಾನು ಅಲ್ರಿ ಅಂತ ಹೇಳಿದಾಗ ಹಾಂ ಹೌದಾ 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 ಅಂತ ಮತ್ತೆ ಕಷ್ಟಪಟ್ಟು ಅದನ್ನು ಸುಧಾರಿಸಿಕೊಳ್ಬೇಕಾಗತ್ತೆ. ವಾಲಿ ಸುಗ್ರೀವರಂದರೆ ಒಂದೇ ರೀತಿಯಾಗಿದ್ದರು. ಹಾಗಾಗಿ ರಾಮದೇವರು ಹೇಳಿದರು, ಯಾರು ವಾಲಿ ಯಾರು ಸುಗ್ರೀವ ಅಂತ ಗೊತ್ತಾಗಲಿಲ್ಲ, ಹಾಗಾಗಿ ನನಗೆ ಏನೂ ಮಾಡಲಿಕ್ಕಾಗಲಿಲ್ಲ. ಒಂದು ವೇಳೆ ನಾನು ಬಾಣ ಪ್ರಯೋಗ ಮಾಡೋದು, ಅದನ್ನು ನಾನು ವಾಲಿ ಅಂತ ತಿಳ್ಕೊಳ್ಳೋದು, ಅದು ಸುಗ್ರೀವ ಆಗುವುದು, ಸುಗ್ರೀವನ ಮೇಲೆ ಬೀಳೋದು, ಸುಗ್ರೀವ ಸಾಯುವುದು, ಹಾಗಾಗಿ ನನಗೆ ತೀರ್ಮಾನ ಮಾಡಲಿಕ್ಕಾಗಲಿಲ್ಲ, ಆದ್ದರಿಂದ ನಾನು ದೂರ ನಿಂತೆ ಅಂತ. ಇದರಲ್ಲಿ ನಾವು ಎರಡು ಅಂಶವನ್ನು ನಾವು ಗಮನಿಸಬೇಕಾದ್ದು ರಾಮದೇವರ ಮಾತಿನಲ್ಲಿ ಅಂತ. ಏನು ಅಂತಂದರೆ, ನಮ್ಮ ಆಚಾರ್ಯರು ನಿರ್ಣಯದಲ್ಲಿ ಒಂದು ಮಾತು ಹೇಳ್ತಾರೆ, ರಾಮದೇವರು ಯಾಕೆ ಬಾಣ ಪ್ರಯೋಗ ಮಾಡಲಿಲ್ಲ ಅಂತಂದರೆ, ಅಣ್ಣ ತಮ್ಮಂದಿರ ಮಧ್ಯದಲ್ಲಿ ನಾವು ಮೂಗು ತೂರಿಸಬಾರದು ಅಂತ. ಯಾಕೆಂತಂದರೆ ಅಣ್ಣ ತಮ್ಮಂದಿರು ಜಗಳಾಡ್ತಾ ಇರ್ತಾರೆ, ಒಂದು ವೇಳೆ ಈಗ ವಾಲಿಯನ್ನು ರಾಮದೇವರು ಕೊಂದರು ಅಂತ ಇಟ್ಟುಕೊಳ್ಳಿ, ಸುಗ್ರೀವ ಅಳುತ್ತಾನೆ, ಹೆಣ ಇಟ್ಟುಕೊಂಡು ಅಳುತ್ತಾನೆ, ಅಯ್ಯೋ ನನಗೆ ಒಬ್ಬ ಅಣ್ಣ ಇದ್ದ, ರಾಮ ಲಗಾಡಿ ತೆಗೆದ, ಇವನು ಯಾಕೆ ಬೇಕಿತ್ತು ಅಲ್ವಾ? ರಾಮನಿಗೆ ಅನಿಸ್ತು ನನಗೆ ಯಾಕೆ ಬೇಕಿತ್ತು ಅಂತ ಅನಿಸ್ತದೆ ಆಗ. ಯಾಕೆಂದರೆ ಈ ಜನ ಎಲ್ಲ ಹೇಗಿರ್ತಾರೆ ಅಂತಂದರೆ, ಜಗಳಾಡುವಾಗ ಜಗಳಾಡಿಸ್ತಾರೆ, ಎಲ್ಲ ಸತ್ತು ಹೋದ ಮೇಲೆ ಮತ್ತೆ 12-13 ದಿವಸ ಇದೆ ನೋಡಿ, ಬೇರೆ ಏನು ಕೆಲಸ ಇಲ್ಲ ಅವರಿಗೆ, ಇದೇ ಕೆಲಸ. ಏನು ಮಾತಾಡೋದು, ಅವನ ಬಗ್ಗೆ ಮಾತಾಡ್ತಾ ಇರೋದು. ಏನು ಮಾತಾಡೋದು, ಈ ರಾಮನಿಗೆ ಯಾಕೆ ಬೇಕಿತ್ತು ಅಧಿಕ ಪ್ರಸಂಗ, ಅವನ ಹೆಂಡತಿ ಹೋಯಿತು, ಈ ಲಗಾಡಿ ನಮ್ಮನ್ನು ಮನೆ ತೆಗಿಲಿಕ್ಕೆ ಬರ್ತಾನೆ ಅಂತ ಜನ ಆಡಿಕೊಳ್ತಾರೆ. ರಾಮ ಅದನ್ನು ಮೊದಲೇ ತೀರ್ಮಾನ ಮಾಡಿದ್ದ. ಎಷ್ಟೇ ಅಣ್ಣ ತಮ್ಮಂದಿರಿಗೆ ದೀರ್ಘಕಾಲದ ದ್ವೇಷ ಇರಲಿ, ಆ ಕೊನೆಯ ಕಾಲ ಇರುತ್ತೆ ನೋಡಿ, ಅದರಲ್ಲಿ ಹೋಗಿಬಿಡ್ತದೆ ಅಂತ. ಆ ಶವ ನೋಡಿದಾಗ ನನ್ನ ಅಣ್ಣ, ಆ ರಕ್ತ ಸಂಬಂಧ ಅದು ಎದ್ದು ಕಾಣ್ತದೆ ಅಂತ. ಅದು ಯಾವಾಗಲೂ ಹಾಗೆ ಅಂತೆ, ನೀರಿಗಿಂತ ರಕ್ತ ದಪ್ಪ ಅಂತ. ಹಾಗಾಗಿ ಆ ರಕ್ತ ಸಂಬಂಧ ಇದೆ ನೋಡಿ, ಅದನ್ನು ಯಾರಿಗೂ ತೆಗಿಲಿಕ್ಕಾಗುವುದಿಲ್ಲ. ಅಣ್ಣ ತಮ್ಮಂದಿರು ಕೊನೇ ಘಟ್ಟದಲ್ಲಿ ಒಟ್ಟಾಗುವ ಪ್ರಸಂಗ ಇರ್ತದೆ. ರಾಮದೇವರು ಅದಕ್ಕೆ ಅವಕಾಶ ಮಾಡಿಕೊಟ್ರು ಅಂತ ಒಂದು. ಹಾಗಾಗಿ ರಾಮ ಪೆಟ್ಟು ತಿಂದರೂ ಸುಗ್ರೀವ ವಾಲಿಯನ್ನು ಕೊಲ್ಲುವ ಸಾಹಸಕ್ಕೆ ಹೋಗಲಿಲ್ಲ, ಒಂದು ಅವಕಾಶ ಕೊಡೋಣ ಅಂತ. ಇದು ನಾವು ನೆನಪಿಟ್ಟುಕೊಳ್ಬೇಕಾದ್ದು. ಮನೆಯಲ್ಲಿ ಅಣ್ಣ ತಮ್ಮಂದಿರು ಒಟ್ಟಿಗೆ ಬದುಕ್ತಾರೆ, ಒಟ್ಟಿಗೆ ಬದುಕಬೇಕು ಅಂತ ನಾನು ಹೇಳುವವ, ಅವಿಭಕ್ತ ಕುಟುಂಬ ಆಗಬೇಕು ಅಂತ. ಒಟ್ಟಿಗಿರುವಾಗ ಅದೇ ಮಧ್ಯೆ ಯಾರು ಸೇರಬೇಡಿ ಅದಕ್ಕೆ ಅಂತ. ಅಣ್ಣ ತಮ್ಮಂದಿರ ಜಗಳದಲ್ಲಿ ಸಾಮಾನ್ಯವಾಗಿ ಒಬ್ಬರು ಒಂದು ಪಕ್ಷ, ಒಬ್ಬರು ಇನ್ನೊಂದು ಪಕ್ಷ ಸ್ವೀಕಾರ ಮಾಡೋದುಂಟು. ನಾವು ಆ ಪಕ್ಷವನ್ನು ಮಾಡಬಾರದು ಅಂತ. ನಾವು ಎರಡೂ ಪಕ್ಷಕ್ಕೆ ಸೇರಬೇಕಾದ್ದು ಹೊರತು ಒಂದೊಂದು ಪಕ್ಷಕ್ಕೆ ಅಲ್ಲ. ಅವರು ಒಟ್ಟು ಸೇರಿಸಲಿಕ್ಕೆ ಬೇಕಾದ ಅನುಕೂಲತೆ ಮಾಡಬೇಕೇ ಹೊರತು ಅದನ್ನು ಬೇರ್ಪಡಿಸಬಾರದು ಅನ್ನೋದನ್ನು ನಮ್ಮ ರಾಮದೇವರು ತೋರಿಸಿಕೊಟ್ಟಿದ್ದಾರೆ. ಎಲ್ಲಿಯಾದರೂ ಒಡಕು ಇದ್ದರೆ ಅದನ್ನು ಬಿಡಿಸಿ ಒಟ್ಟು ಮಾಡೋದಕ್ಕ ಶಕ್ತಿ ಅದು ರಾಮದೇವರು. ನಾವು ಅಹಲ್ಯೆಯ ಪ್ರಸಂಗದಲ್ಲಿಯೂ ನೋಡಿದ್ದೇವೆ, ವಾಲಿಸುಗ್ರೀವರ ಪ್ರಸಂಗದಲ್ಲಿಯೂ ನಾವು ನೋಡ್ತಾ ಇದ್ದೇವೆ. ಅಣ್ಣ ತಮ್ಮಂದಿರಿರಲಿ, ಗಂಡ ಹೆಂಡತಿ ಇರಲಿ, ಅಕ್ಕ ತಂಗಿಯಂದಿರಿರಲಿ, ಇವರ ಮಧ್ಯದಲ್ಲಿ ನಾವು ಮಧ್ಯೆ ಪ್ರವೇಶ ಮಾಡಬಾರದು. ಇದು ಒಂದು ಅಂಶ. ಎರಡನೇದು ಏನು ಅಂತಂದರೆ, ವಾಲಿ ಸುಗ್ರೀವರು ಇಬ್ಬರ ಮಧ್ಯದಲ್ಲಿ ರಾಮದೇವರು ಹೇಳಿದ್ದು, ನನಗೆ ಯಾರು ವಾಲಿ ಯಾರು ಸುಗ್ರೀವ ಗೊತ್ತಾಗಲಿಲ್ಲ. ಅದರ ಅರ್ಥ ಏನು ಗೊತ್ತಾ? ನಾನು ಯಾರನ್ನು ಬದುಕಿಸಬೇಕು, ಯಾರನ್ನು ಕೊಲ್ಲಬೇಕು ನನಗೆ ಗೊತ್ತಾಗಲಿಲ್ಲ ಅಂತ ರಾಮದೇವರು ಹೇಳ್ತಾರೆ. ಯಾಕೆಂತಂದರೆ ವಾಲಿ ಅಂದರೆ ಇಂದ್ರ, ಸುಗ್ರೀವ ಅಂದರೆ ಸೂರ್ಯ. ಸೂರ್ಯ ಇಂದ್ರರಲ್ಲಿ ಯಾರನ್ನು ಬದುಕಿಸಬೇಕು, ಯಾರನ್ನು ಕೊಲ್ಲಬೇಕು? ಒಂದು ರೀತಿ ನೋಡಿದರೆ ಇಂದ್ರ ಸೂರ್ಯನಿಗಿಂತ ದೊಡ್ಡವ, ಇಂದ್ರ ಮೂರು ಲೋಕದ ಅಧಿಪತಿ, ಸೂರ್ಯ ಮೇಲೆ ಮಾತ್ರ ಹೋಗುವವ, ಕಕ್ಷೆಯಲ್ಲಿ ಇಂದ್ರ ದೊಡ್ಡ ಕಕ್ಷೆಯಲ್ಲಿ ಬರುವವ. ಹಾಗಾಗಿ ಇಂದ್ರ ತನಗೆ ತುಂಬ ಹತ್ತಿರದ ಭಕ್ತ. ದೇವತೆಗಳಲ್ಲಿ ಯಾರ್ಯಾರಿಗೆ ದೊಡ್ಡ ದೊಡ್ಡ ಪದವಿ ಬರ್ತದೆ ಅವರು ದೇವರ ತುಂಬ ಭಕ್ತರು, ತುಂಬ ಜ್ಞಾನಿಗಳು, ತುಂಬ ವಿರಕ್ತರು, ತುಂಬ ಸಾಧಕರು. ಕೆಳಗಿನ ಕೆಳಗಿನ ಕಕ್ಷೆಗೆ ಬಂದ ಹಾಗೆ ವೈರಾಗ್ಯ, ಭಕ್ತಿ, ಜ್ಞಾನ, ಸಾಧನೆಗಳು ಕಡಿಮೆ ಆಗ್ತಾ ಇದೆ. ಹಾಗಾಗಿ ಸೂರ್ಯನ ಸಾಧನೆ ಕಡಿಮೆ, ಇಂದ್ರನ ಅವತಾರನಾದ ವಾಲಿಯ ಸಾಧನೆ ದೊಡ್ಡದು.
ಈಗ ಮೊದಲು ಹೇಳಿದವ ಸುಗ್ರೀವ, ನನ್ನ ಅಣ್ಣನನ್ನು ಕೊಲ್ಲಬೇಕು ಅಂತ. ರಾಮದೇವರು ನೋಡ್ತಾರೆ, ಇಬ್ಬರನ್ನೂ ನೋಡಿದರು, ಯಾರನ್ನು ಕೊಲ್ಲಬೇಕು ಯಾರನ್ನು ಬಿಡಬೇಕು. ದೇವರಿಗೆ ಇದು ಒಂದು ರೀತಿಯಲ್ಲಿ ಆಲೋಚನೆ ಮಾಡಬೇಕಾದ ಅಂಶ. ಸುಗ್ರೀವ ಹೇಳಿದ್ರಿಂದ ವಾಲಿಯನ್ನು ಕೊಲ್ಲಬೇಕು. ಮೊದಲು ವಾಲಿ ಸುಗ್ರೀವ ನನ್ನನ್ನು ಪ್ರಾರ್ಥಿಸಿದ್ದಾನೆ, ಆದ್ದರಿಂದ ವಾಲಿಯನ್ನು ಕೊಲ್ಲಬೇಕು. ವಾಲಿಯನ್ನು ಕೊಂದರೆ, ಸುಗ್ರೀವನಿಗೋಸ್ಕರ ವಾಲಿಯನ್ನು ಕೊಂದರೆ ಯೋಗ್ಯತೆಯಲ್ಲಿ ದೊಡ್ಡವನಾದ ವಾಲಿಯನ್ನು ಕೊಂದದ್ದು ತಪ್ಪಾಗಿ ಬಿಡ್ತದೆ. ಅಂದರೆ ವಾಲಿ ದೊಡ್ಡವ ಅಂತಂದರೆ ಭಕ್ತಿಯಲ್ಲಿಯೂ ದೊಡ್ಡವ, ರಾಮದೇವರ ತುಂಬ ಭಕ್ತ, ಅಂತರಂಗ ಭಕ್ತ. ಒಂದು ರೀತಿ ನೋಡಿದರೆ ಸುಗ್ರೀವನಿಗಿಂತಲೂ ದೊಡ್ಡ ಭಕ್ತ ವಾಲಿ. ಹಾಗಾಗಿ ಬಲ ಎಲ್ಲವೂ ಜಾಸ್ತಿ ಇತ್ತು. ಹಾಗಾಗಿ ವಾಲಿಯನ್ನು ಉಳಿಸಬೇಕು ಅಂತ. ವಾಲಿಯನ್ನು ಉಳಿಸೋಣ, ಸುಗ್ರೀವನನ್ನು ಕೊಲ್ಲೋಣ, ಬಾಣ ಪ್ರಯೋಗ ಮಾಡಿ ಅಂತಂದರೆ ಸುಗ್ರೀವ ಮೊದಲು ನಮಸ್ಕಾರ ಮಾಡಿದ್ದಾನೆ, ಪ್ರಾರ್ಥನೆ ಮಾಡಿದ್ದಾನೆ, ರಕ್ಷಣೆ ಮಾಡಬೇಕು ಅಂತ ದೇವರು ಅಭಯ ಕೊಟ್ಟಿದ್ದಾರೆ. ಹಾಗಾಗಿ ವಾಲಿಯನ್ನು ಕೊಲ್ಲಬೇಕಾ ಸುಗ್ರೀವನ್ನು ಕೊಲ್ಲಬೇಕಾ ಅಂತ ದೇವರು ಒಂದು ಕ್ಷಣ ಅದನ್ನು ತೂಗಿದ್ರು. ramayana ಹೇಳ್ತದೆ, ವಾಲಿ ಸುಗ್ರೀವ ಯಾರು ಗೊತ್ತಾಗಲಿಲ್ಲ ಅಂತಲ್ಲ, ಇದರಲ್ಲಿ ಯಾರನ್ನು ಉಳಿಸಬೇಕು ಯಾರನ್ನು ತೆಗಿಬೇಕು ಭಗವಂತ ಆಲೋಚನೆ ಮಾಡಿದ. ಅಂದರೆ ಸುಗ್ರೀವ ಹೇಳಿದ ಪ್ರಾರ್ಥನೆಗೆ ಅನುಗುಣವಾಗಿ ಏಕಾಏಕಿಯಾಗಿ ವಾಲಿಯನ್ನು ಕೊಲ್ಲುವ ಸಾಹಸ ದೇವರು ಮಾಡಲಿಲ್ಲ. ನಾವಾದರೆ ಇಂಥ ಕೆಟ್ಟ ಕೆಲಸ ನಾವು ಮಾಡ್ತೇವೆ, ಯೋಗ್ಯತೆ ನೋಡುವ ಶಕ್ತಿ ನಮಗೆ ಇಲ್ಲ. ದೊಡ್ಡವರು ಅಂತ ಗೊತ್ತಿದ್ದರೂ ಚಿಕ್ಕವರ ಪಕ್ಷವನ್ನು ಸೇರಿ ದೊಡ್ಡವರನ್ನು ಧ್ವಂಸಗೊಳಿಸ್ತಕ್ಕಂಥ ಪಾಪದ ಕೆಲಸ ನಾವು ಮಾಡ್ತೇವೆ, ಮಾಡಬೇಡಿ ಈ ಕೆಲಸ ಅನ್ನುವ ಎಚ್ಚರವನ್ನು ರಾಮದೇವರು ನಮಗೆ ನೀಡಿದ್ದಾರೆ. ಅಂದರೆ ಒಳಗಿನ ಸಾಧನೆ ಇಲ್ಲಿ ಗಮನಿಸಬೇಕಾದ್ದು ಹೊರತು ಹೊರಗಿನ ಭಿನ್ನಗಳು ಅಲ್ಲ ಅಂತ, ಅದು ಅಮುಖ್ಯ ಅಂತ ಅಲ್ಲ, ಅದು ಪ್ರಧಾನ ಅಲ್ಲ ಅಂತ. ಹಾಗಾದರೆ ಒಂದು ಪ್ರಶ್ನೆ ಬಂತೀಗ, ಇನ್ನೇನು ಮಾಡಬೇಕಾದ್ದು ಅಂತ. ಹಾಗಾದರೆ ರಾಮ ಹೇಳಿದ, ಇನ್ನೊಂದು ಸಲ ಯುದ್ಧಕ್ಕೆ ಹೋಗು ಸುಗ್ರೀವ, ನಾನು ವಾಲಿಯನ್ನು ಕೊಲ್ತೇನೆ ಅಂತ. ಸುಗ್ರೀವ ಹೇಳಿದ, ಒಂದು ಸಲನೇ ಸಾಕಾಗಿದೆ, ಇನ್ನು ಎಷ್ಟು ದಿನ ಆಸ್ಪತ್ರೆ ಇರಬೇಕು ಗೊತ್ತಿಲ್ಲ, ಈಗ ಯುದ್ಧಕ್ಕೆ ಹೋದರೆ ಪೂರ್ತಿ ನಾನು ಜರ್ಜರಿತನಾಗ್ತೇನೆ, ಬೇಡ ಅಂತ. ರಾಮ ಹೇಳಿದ, ನೀನು ಯಾರು ಅಂತ ನನಗೆ ಗೊತ್ತಾಗಬೇಕು, ಸುಗ್ರೀವ ಯಾರು ವಾಲಿ ಯಾರು ಅಂತ ಗೊತ್ತಾಗಬೇಕು, ಗೊತ್ತಾದರೆ ನಾನು ಖಂಡಿತ ಅದನ್ನು ವ್ಯವಸ್ಥೆ ಮಾಡ್ತೇನೆ ಅಂತ. ಅದಕ್ಕೆ ಸುಗ್ರೀವ ಯಾರು ವಾಲಿ ಯಾರು ಗೊತ್ತಾಗಬೇಕು ನೋಡಿ. ಗೊತ್ತು ಮಾಡುವವರು ಯಾರು? ರಾಮದೇವರು ಹನುಮಂತ ದೇವರಿಗೆ ಜವಾಬ್ದಾರಿಯನ್ನು ಕೊಟ್ಟರು. ಹನುಮ, ನನಗೆ ಸುಗ್ರೀವ ಯಾರು ವಾಲಿ ಯಾರು ಗೊತ್ತಾಗುವುದಿಲ್ಲ, ವ್ಯವಸ್ಥೆ ಮಾಡು ಅಂತ. ಹನುಮಂತ ದೇವರು ಅಲ್ಲೇ ಇರತಕ್ಕಂತಹ ಒಂದು ಗಜಪುಷ್ಪದ ಮಾಲಿಕೆ, ಲತಾ ಆಚಾರ್ಯ ಲತೆಯಾ ವಿಭಕ್ತೆ ಅಂತ ಹೇಳ್ತಾರೆ ramayana ದಲ್ಲಿ. ಗಜಪುಷ್ಪದ ಮಾಲಿಕೆ ಏನೇ ಇರಲಿ ಅಂತೂ ಹನುಮಂತ ದೇವರು ಮುಟ್ಟಿದರೆ ಸಾಕು, ಒಂದು ತಂದರು, ಒಂದು ಮಾಲೆ ತಂದರು. ಸುಗ್ರೀವನಿಗೆ ಒಂದು ಮಾಲೆ ಹಾಕಿದರು. ಮಾಲೆ ಹಾಕಿ ರಾಮದೇವರಿಗೆ ಹೇಳಿದರು, ರಾಮದೇವರೇ, ಸುಗ್ರೀವನಿಗೆ ಮಾಲೆ ಹಾಕಿದ್ದೇನೆ, ಯಾರ ಕೊರಳಲ್ಲಿ ಮಾಲೆ ಇದೆ ಅವನು ಸುಗ್ರೀವ, ಅವನು ರಕ್ಷಣೀಯ, ಯಾರ ಕೊರಳಲ್ಲಿ ಮಾಲೆ ಇಲ್ಲ ಅವನು ಸಂಹರಣೀಯ. ರಾಮದೇವರು ಹೇಳಿದರು, ಈಗ ನನಗೆ ಗೊತ್ತಾಯಿತು ಅಂತ. ಯಾವಾಗ ಗೊತ್ತಾಯಿತು? ಹನುಮಂತ ದೇವರು ಯಾವಾಗ ಮಾಲೆ ಹಾಕಿದ್ರು, ಯಾರನ್ನು ಕೊಲ್ಲಬೇಕು ಯಾರನ್ನು ರಕ್ಷಣೆ ಮಾಡಬೇಕು ನನಗೆ ಗೊತ್ತಾಯಿತು, ಇಲ್ಲಿವರೆಗೆ ಗೊತ್ತಾಗಲಿಲ್ಲ.
ಹಾಗಾದರೆ ನಾವೆಲ್ಲ ನಾವು ಗಮನದಲ್ಲಿ ಇಟ್ಟುಕೊಳ್ಬೇಕಾದ್ದು, ದೇವರಿಗೆ ನಾವು ಬೇಕಾದವರು, ದೇವರು ನಮ್ಮನ್ನು ರಕ್ಷಣೆ ಮಾಡಬೇಕು ಅಂತ ಗೊತ್ತಾಗಬೇಕಾದ್ರೆ ನಾವು ಏನು ಮಾಡಬೇಕು ಅಂತಂದರೆ ಒಂದು ಮಾಲೆ ಹಾಕ್ಕೊಳ್ಬೇಕು. ನಾವು ಹಾಕ್ಕೊಳ್ಳೋದಲ್ಲ, ಹನುಮಂತ ದೇವರು ಮಾಲೆ ಹಾಕಬೇಕು. ಯಾರೇ ಕೊರಳಿಗೆ ಹನುಮಂತ ದೇವರು ಮಾಲೆ ಹಾಕ್ತಾರೆ ಅವರು ರಕ್ಷಣೀಯ, ದೇವರು ರಕ್ಷಣೆ ಮಾಡಿಯೇ ಮಾಡ್ತಾನೆ. ಯಾರ ಕೊರಳಲ್ಲಿ ಹನುಮಂತ ದೇವರು ಹಾಕಿದ ಮಾಲೆ ಇಲ್ಲ ಅವನು ರಕ್ಷಣೀಯ ಅಲ್ಲ. ಹಾಗಾದರೆ ಹನುಮಂತ ದೇವರು ನಮಗೆ ಮಾಲೆ ಹಾಕಿರಬೇಕು. ಏನು ಮಾಡಬೇಕು ಹನುಮಂತ ದೇವರು ಮಾಲೆ ಹಾಕಲಿಕ್ಕೆ? ಹನುಮಂತ ದೇವರನ್ನು ಹುಡುಕ್ಲಿಕ್ಕೆ ಎಲ್ಲಿ ಹೋಗೋದು? ಎಲ್ಲಿ ಕಿಂಪುರುಷಕ್ಕೆ ಹೋಗಬೇಕು. ನಾವು ಕಿಂಪುರುಷನೇ ಗೊತ್ತಾಗೋದಿಲ್ಲ, ಹೇಗೆ ಹೋಗೋದು? ಅದಕ್ಕೊಂದು ಉಪಾಯ ಇದೆ. ಏನು ಅಂತಂದರೆ ಹನುಮಂತ ದೇವರ ಸ್ತೋತ್ರ ಇದೆ, ವಾಯುಸ್ತುತಿ ಇದೆ, ಅದು ತ್ರಿವಿಕ್ರಮಪಂಡಿತಾಚಾರ್ಯರು ಮಾಡಿರ್ತಕ್ಕಂತಹ ಸ್ತುತಿ ಇದೆ, ಮಧ್ವನಾಮ ಇದೆ, ರಂಗವಿಠಲರು ಮಾಡಿರ್ತಕ್ಕಂತಹ, ಶ್ರೀಪಾದರಾಜರು ಮಾಡಿರ್ತಕ್ಕಂತಹ ಮಧ್ವನಾಮ ಇದೆ, ವಾಯುಸ್ತುತಿ ಅದು ಇನ್ನೊಂದು ಒಂದು ವಾಯುಸ್ತುತಿಯೇ. ಸುಂದರಕಾಂಡ ಇದೆ. ನಾವು ವಾಯುಸ್ತುತಿಯನ್ನು, ಸುಂದರಕಾಂಡವನ್ನು, ವಿಷ್ಣು ಸಹಸ್ರನಾಮ, ಇದು ಹನುಮಂತ ದೇವರು ಕೊಟ್ಟಿರತಕ್ಕಂತಹ ಮಾಲಿಕೆ. ಮಾಲಿಕೆ ಅಂತಂದರೆ ಪುಷ್ಪದ ಮಾಲಿಕೆ. ಪುಷ್ಪದ ಮಾಲಿಕೆ ಉಂಟು ನೋಡಿ, ಅದು ಬಾಡಿ ಹೋಗುವುದುಂಟು, ಅದು ಕರಟಿ ಹೋಗುವುದು ಅಂತುಂಟು, ಅದರ ಪರಿಮಳ ಹೋಗುವುದು ಅಂತುಂಟು. ಆದರೆ ಇನ್ನೊಂದು ಮಾಲಿಕೆ ಇದೆ, ಅದು ಯಾವುದು ಅಂದರೆ ವಚನದ ಪುಷ್ಪಗಳ ಮಾಲಿಕೆ. ಅದಕ್ಕೆ ಮನಸ್ಸಿನ ಭಕ್ತಿ ಸೇರಿದರೆ ಅದು ಸುಗಂಧಭರಿತವಾಗಿರ್ತದೆ. ಆಗ ಮನಸ್ಸಿನ ಭಕ್ತಿಯ ಸುಗಂಧಭರಿತವಾದ ಬಾಯಲ್ಲಿ ಬರತಕ್ಕಂತಹ ದೇವರ ಸ್ತೋತ್ರ ಇದೆ ನೋಡಿ, ಅದು ಹನುಮಂತ ದೇವರು ನಮಗೆ ಕೊಟ್ಟಿರತಕ್ಕಂತಹ ಮಾಲಿಕೆ. ಈ ಮಾಲಿಕೆಯನ್ನು ನಾವು ದಿನನಿತ್ಯ ಕರುಳಲ್ಲಿ ಹಾಕ್ಕೊಂಡ್ರೆ ರಾಮದೇವರು ನಮ್ಮ ಮೇಲೆ ಮುಂದೆ ಬಂದು ನಿಂತು ವಾಲಿಯಿಂದ ನಮ್ಮನ್ನು ರಕ್ಷಣೆ ಮಾಡ್ತಾನೆ. ಯಾವ ಶತ್ರು ನಮ್ಮನ್ನು ಮುಟ್ಲಿಕ್ಕೆ ಸಾಧ್ಯ ಇಲ್ಲ. ನಿತ್ಯ ವಾಯುದೇವರ ಸ್ತೋತ್ರ ನಿತ್ಯ ನೀವು ಪಾರಾಯಣ ಮಾಡಿ ದೇವರು ನಮ್ಮನ್ನು ರಕ್ಷಣೆ ಮಾಡ್ತಾರೆ ಅಂತ ಎರಡು ಶ್ಲೋಕಗಳು ಅದು ನಿಮಗೆ ಮುದ್ರಣೆ ಮಾಡಿ ಕೊಟ್ಟಿದ್ದಾರೆ. ದಿನನಿತ್ಯ ಇದನ್ನು ಹೇಳಿ, ಇದನ್ನು ನಿತ್ಯ ನೀವು ಹೇಳಿದರೆ ಆವಾಗ ಅದು ದೊಡ್ಡ ಪುಷ್ಪದ ಮಾಲಿಕೆ ಹನುಮಂತ ದೇವರು ಕೊಟ್ಟಿರತಕ್ಕ, ಹನುಮಂತ ದೇವರ ಮತ್ತೊಂದು ಅವತಾರ ಆಚಾರ್ಯರು ಕೊಟ್ಟಿರತಕ್ಕಂತಹ ಪುಷ್ಪದ ಮಾಲಿಕೆ. ಆ ಮಾಲಿಕೆಯನ್ನು ನಾವು ಕಂಠದಲ್ಲಿ ಧಾರಣೆ ಮಾಡಿದರೆ ಭಗವಂತ ನಮ್ಮನ್ನು ರಕ್ಷಣೆ ಮಾಡ್ತಾನೆ. ಹನುಮಂತ ದೇವರು ಮಾಲೆ ಹಾಕಬೇಕು, ಹನುಮಂತ ದೇವರು ಒಲಿಬೇಕು. ಹಾಗಾಗಿ ಮೊದಲು ವಾಯುದೇವರ ಚಿಂತನೆ, ಆಮೇಲೆ ಭಗವಂತನ ಚಿಂತನೆ. ನೀವು ಎಲ್ಲಿ ಬೇಕಾದರೂ ಹೋಗಿ, ನೀವು ತಿರುಪತಿಗೆ ಹೋಗಿ, ಮೊದಲು ನಾವು ಹನುಮಂತ ದೇವರ ದರ್ಶನ ಮಾಡಬೇಕು, ಆಮೇಲೆ ನಾವು ಶ್ರೀನಿವಾಸ ದೇವರ ದರ್ಶನ ಮಾಡಬೇಕು. ಆ ಹೊರಗಿರ್ತಕ್ಕ ಹನುಮಂತನನ್ನು ಮರೆತು ಶ್ರೀನಿವಾಸ ದೇವರ ದರ್ಶನ ಮಾಡಿದರೆ ಶ್ರೀನಿವಾಸ ದರ್ಶನ ಕೊಡುವುದೇ ಇಲ್ಲ. ಶ್ರೀನಿವಾಸ ದೇವರು ಹೇಳ್ತಾರೆ, ಹನುಮಂತ ದೇವರಿದ್ದಾರೆ, ನಾವು ಹೊರಗಿದ್ದಾರೆ, ಮೊದಲು ಸಿಗುದೇ ಅವರು, ಅವರನ್ನು ನೋಡಲಿಕ್ಕೆ ಕಷ್ಟನೇ ಇಲ್ಲ. ಗರುಡನನ್ನು ನೋಡಬೇಕಾದ್ರೂ ಕಷ್ಟ ಇದೆ, ಹನುಮಂತ ದೇವರನ್ನು ನೋಡಲಿಕ್ಕೆ ಕಷ್ಟನೇ ಇಲ್ಲ. ಅವರನ್ನು ನೋಡಿ ನೀವು ಶ್ರೀನಿವಾಸ ದೇವರ ದರ್ಶನ ಮಾಡಿ. ಶ್ರೀರಂಗಕ್ಕೆ ಹೋಗಿ ಅಲ್ಲಿಯೂ ವ್ಯಾಸರಾಜರು ಹೊರಗೆ ಹನುಮಂತ ದೇವರನ್ನಿಟ್ಟಿದ್ದಾರೆ, ಅದನ್ನು ದರ್ಶನ ಮಾಡಿ ರಂಗನಾಥನ ದರ್ಶನ ಮಾಡಿ. ಉಡುಪಿಗೆ ಬಂದರೆ ವಾದಿರಾಜರು ಅಯೋಧ್ಯೆಯಿಂದ ತಂದ ಹನುಮಂತ ದೇವರನ್ನಿಟ್ಟಿದ್ದಾರೆ. ಮೊದಲು ಹನುಮಂತ ದೇವರ ದರ್ಶನ ಮಾಡಿ ಆಮೇಲೆ ಕೃಷ್ಣನ ದರ್ಶನ ಮಾಡಿ. ಕೃಷ್ಣದೇವರ ದರ್ಶನ ಅದು ಪರಿಪೂರ್ಣವಾಗಿ ಆಗುತ್ತೆ. ಹನುಮಂತ ದೇವರ ಮೂಲಕ ಮಾಡಿದ ದರ್ಶನ, ಆಚಾರ್ಯರ ಮೂಲಕ ಮಾಡಿದ ದರ್ಶನ ಅದು ಪೂರ್ಣವಾದ ದರ್ಶನ ಆಗುತ್ತೆ ಅಂತ ಕಿಷ್ಕಿಂಧಾಕಾಂಡದ ಮೂಲಕ ನಮಗೆ ramayana ನಮಗೆ ಕೊಟ್ಟಿರ್ತಕ್ಕಂತಹ ಒಳ್ಳೆಯ ಚಿಂತನೆ ಅಂತ. ಸುಗ್ರೀವ.